Welcome back guys. So ಈ ಒಂದು ವಿಡಿಯೋದಲ್ಲಿ ನಾನು ಎರಡು ಕಂಟೆಸ್ಟೆಂಟ್ ಬಗ್ಗೆ ಒಂದೇ ವಿಡಿಯೋದಲ್ಲಿ ಕವರ್ ಮಾಡ್ತೀನಿ. ಒಂದು Mallamma, so 11th contestant, and Ashwini ಅವರು ಸೊ 12ನೇ ಕಂಟೆಸ್ಟೆಂಟ್ ಆಗಿ ಬಿಗ್ ಬಾಸ್ ಮನೆ ಒಳಗಡೆ ಎಂಟರ್ ಆಗ್ತಾ ಇದ್ದಾರೆ. ಸೊ ಮೊದಲನೇದಾಗಿ ಮಲ್ಲಮ್ಮ ಅವ್ರ ಬಗ್ಗೆ ಮಾತಾಡೋಣ. ಸಿಕ್ಕಾಪಟ್ಟೆ ಕಾಮಿಡಿ ಮಾಡ್ತಾರೆ ಆ್ಯಂಡ್ ಅಂದರೆ ರಿಯಲ್ ಆಗಿದ್ದಾರೆ, ಸಿಕ್ಕಾಪಟ್ಟೆ ಮಾತಾಡ್ತಾರೆ ಆ್ಯಂಡ್ ಏನು ತಲೆಯಲ್ಲಿ ಬರುತ್ತೋ ಅದನ್ನ ಹೇಳ್ಬಿಡ್ತಾರೆ. ಆ್ಯಂಡ್ ಉತ್ತರ ಕರ್ನಾಟಕ ಒಂದು ಭಾಷೆ ಇದೆಯಲ್ಲ, ಸೊ ಆ ಭಾಷೆ ಸೌತ್ ಕರ್ನಾಟಕದವ್ರಿಗೆ ಸ್ವಲ್ಪ ಅದು ನಗು ತರಿಸುತ್ತೆ. ಆ್ಯಂಡ್ ಅದರಲ್ಲೂ ಮುಖ್ಯವಾಗಿ ಇವರು ಸ್ವಲ್ಪ ಜಾಸ್ತಿನೇ ಮಾತಾಡ್ತಾರೆ. ಸೊ ಅದು ಅವರ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಇರೋದ್ರಿಂದ ಸೊ ಈ ಕಡೆ ಅವರಿಗೆ ಸ್ವಲ್ಪ ಅದು ತಮಾಷೆ ಅನ್ನೋ ರೀತಿಯಲ್ಲಿ, ಕಾಮಿಡಿ ಅನ್ನೋ ರೀತಿಯಲ್ಲಿ ಅನ್ನಿಸ್ತಾ ಇರುತ್ತೆ. ಕೆಲವು ಪದಗಳು ಅರ್ಥ ಆಗಲ್ಲ. ಸೊ ಅಂಥ ಟೈಮಲ್ಲಿ ಸೊ ಮನಸ್ಸಲ್ಲಿ ಏನು ಬರುತ್ತೆ ಸೊ ಅದನ್ನು ಅವರು ಹಂಚ್ಕೊತಾರೆ, ಯಾವುದೇ ಫಿಲ್ಟರ್ ಇಲ್ಲದೇ ಸೊ ಅವರು ಹಂಚ್ಕೊತಾರೆ. ಆ್ಯಂಡ್ ಸಿಕ್ಕಾಪಟ್ಟೆ ಪ್ರೋ ಆ್ಯಕ್ಟಿವ್ ಅಥವಾ ಎಕ್ಸ್ಟ್ರೋವರ್ಟ್ ಅಂತಾರಲ್ಲ, ಸೊ ಆ ರೀತಿಯಲ್ಲಿದ್ದಾರೆ. ಆ್ಯಂಡ್ ಬಿಗ್ ಬಾಸ್ ಅವ್ರಿಗೆ ಹೊಸದು, ಆ್ಯಂಡ್ ಏನು ಮಾಡಬೇಕು ಏನು ಎತ್ತ ಎಂಥದ್ದು ಇಲ್ಲ. ಸೊ ಸಿಕ್ಕಾಪಟ್ಟೆ ಇನ್ನೋಸೆಂಟ್ ಆಗಿದ್ದಾರೆ ಅವರಿಗೆ. ಅಂದರೆ ಕೆಲವು ಸೀಸನ್ ನೋಡಿದಾರೆ ಅಂತ ಅನಿಸುತ್ತೆ ರೀಸೆಂಟ್ ಆಗಿರುವಂಥವು. ಸೊ ಬಿಗ್ ಬಾಸ್ ಮನೆ ಒಳಗಡೆ ಹೋಗಿ ಏನು ಮಾಡಬೇಕು ಅಂತಂದರೆ ಜಗಳ ಮಾಡಬೇಕಾ ಅನ್ನೋ ರೀತಿಯಲ್ಲೆಲ್ಲ ಕೇಳ್ತಿದ್ದಾರೆ. ಬಟ್ ಎಲ್ಲದಕ್ಕೂ ರೆಡಿ ಇದ್ದಾರೆ. ಏನು ಮಾಡಬೇಕು ಇದು ಮಾಡಬೇಕು ಅಂತಂದರೆ ಅದನ್ನ ಮಾಡೋಕ್ಕಂತೂ ಪಕ್ಕ ರೆಡಿ ಇದ್ದಾರೆ. ಆ್ಯಂಡ್ ತಾನು ಹೇಗಿರಬೇಕು, ಸೊ ತಾನೇ ಹೇಗಿರ್ತೀನಿ, ಸೊ ಅದೇ ರೀತಿಯಲ್ಲಿ ಇರ್ತೀನಿ ಅನ್ನೋವಂಥ ಒಂದು ಮನಸ್ಥಿತಿಲಿದ್ದಾರೆ. ಆ್ಯಂಡ್ ಬಿಗ್ ಬಾಸ್ ಮನೆ ಒಳಗಡೆ ಇರೋವಂಥ ರೂಲ್ಸು, ರೆಗ್ಯುಲೇಷನ್ಸ್ಗಳು, ನಾಮಿನೇಷನ್ಗಳು ಏನೂ ಗೊತ್ತಿಲ್ಲ. ಬಟ್ ಒಳಗಡೆ ಹೋಗಿ ಹೇಗೆ ಅದನ್ನು ಅವರು ಮೇಂಟೈನ್ ಮಾಡ್ತಾರೆ ಅನ್ನೋದು ನಾನಂತೂ ನೋಡ್ಲಿಕ್ಕೆ ಕಾತುರದಿಂದ ಕಾಯ್ತಾ ಇದ್ದೀನಿ. ಆ್ಯಂಡ್ ಅವರು ಬೆಂಗಳೂರಿಗೆ ಹೊಸಬ್ರೇನಲ್ಲ, ಉತ್ತರ ಕರ್ನಾಟಕದ ಆದರೂ ಕೂಡ ಸೊ ಬೆಂಗಳೂರಿಗೆ ಸೊ ಸುಮಾರು ವರ್ಷಗಳಿಂದ ಇಲ್ಲೇ ಇದ್ದಾರೆ. ಬಟ್ ಆದರೂ ಕೂಡ ಆ ಒಂದು ಉತ್ತರ ಕರ್ನಾಟಕದ ಒಂದು ಏನು ನೇಟಿವಿಟಿ ಇದೆ, ಸೊ ಅದನ್ನು ಎಲ್ಲೂ ಅವ್ರು ಬಿಟ್ಕೊಟ್ಟಿಲ್ಲ. ಸೊ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಆ್ಯಂಡ್ ಸೊ ಗೊತ್ತಿಲ್ಲ ಬಿಗ್ ಬಾಸ್ ಮನೆ ಒಳಗೆ ಯಾವ ರೀತಿಯಲ್ಲಿ ಅವರು ಸರ್ವೈವ್ ಆಗ್ತಾರೆ ಅಂತ. ಸಿಕ್ಕಾಪಟ್ಟೆ ಮಾತಾಡ್ತಾರೆ, ಕಂಟ್ರೋಲ್ ಅಂತ ಹೇಳೋಕ್ಕಾಗಲ್ಲ, ಕಂಟ್ರೋಲ್ ಮಾಡ್ಕೊಳ್ಳಲ್ಲ ಯಾವುದನ್ನು ಕೂಡ ಅವರು, ಹಂಗೆ ಅದನ್ನು ಎಕ್ಸ್ಪ್ರೆಸ್ ಮಾಡ್ತಾರೆ. ಬಟ್ ಮೇ ಬಿ ಕೆಲವು ಟೈಮಲ್ಲಿ ಅದು ಅವ್ರಿಗೆ ತೊಂದರೆ ಆಗುತ್ತೆ ಅಂತ ಅನಿಸುತ್ತೆ ನನಗೆ. ಅವ್ರ ಮಾತೇ ತೊಂದರೆ ಆಗ್ಬೋದು ಆ್ಯಂಡ್ ಅದೇ ಪ್ಲಸ್ ಆಗ್ಬೋದು. ಸುಮಾರು ಜನಕ್ಕೆ ಜನಗಳಿಗೆ ಇಷ್ಟ ಆಗ್ಬೋದು. ಬಟ್ ಬಿಗ್ ಬಾಸ್ ಮನೆ ಒಳಗಡೆಗೆ ಅದೇನಾಗುತ್ತೆ, ಕೆಲವ್ರಿಗೆ ಅದು ಜಾಸ್ತಿ ಮಾತಾಡ್ತಾ ಹೋದಂಗೆ ಏನಾಗುತ್ತೆ, ಇರಿಟೇಟ್ ಆಗಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಸೊ ಅದು ಆಗುತ್ತಾ ಅನ್ನೋದು ನನ್ನ ಒಂದು ಅಂದರೆ ಪ್ರಶ್ನೆ. ಅದು ಮುಂದೆ ಹೋಗ್ತಾರೆ ನಮಗೆ ಕ್ಲಾರಿಟಿ ಸಿಕ್ಬಿಡುತ್ತೆ ಬಿಗ್ ಬಾಸಲ್ಲಿ ಅವ್ರು ಹೇಗೆ ಆಡ್ತಾರೆ ಅನ್ನೋದು. ಆಮೇಲೆ ಟಾಸ್ಕ್ ಅಂತ ಬಂದಾಗ ಸೊ ರೂಲ್ಸ್ಗಳನ್ನ ಫಾಲೋ ಮಾಡಬೇಕಾಗುತ್ತೆ. ಸೊ ಅದೆಲ್ಲ ಇರುತ್ತೆ. ಸೊ ಅದು ಅವರು ಯಾವ ರೀತಿಯಲ್ಲಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ ಅನ್ನೋದು ಕೂಡ ನೋಡಬೇಕಾಗುತ್ತೆ. ಸೊ ಹಳ್ಳಿ ಅಂತ ಬಂದಾಗ, ಉತ್ತರ ಕರ್ನಾಟಕ ಅಂತ ಬಂದಾಗ, ಸೊ ಹಾನೆಸ್ಟಿ ಅಂತ ಬಂದಾಗ ನಾವು ಹನುಮಂತನ ಕಂಪೇರ್ ಮಾಡಬೇಕಾಗುತ್ತೆ. ಬಟ್ ಹನುಮಂತ ಅಂದರೆ ಅದು ಸಿಕ್ಕಾಪಟ್ಟೆ ಇಂಟೆಲಿಜೆಂಟ್ ಆಗಿದ್ದ. ಸೊ ಗೇಮ್ ಅವನಿಗೆ ಗೊತ್ತಿತ್ತು, ಅವ್ನು ಆಡ್ತಿದ್ದ. ಬಟ್ ಇವ್ರ ಬಗ್ಗೆ ಸ್ವಲ್ಪ ಕಷ್ಟ ಅಂತ ಅನಿಸ್ತಾ ಇದೆ ಬಿಗ್ ಬಾಸ್ ಮನೆಯವ್ರಿಗೆ ಟಾಸ್ಕ್ ಅಂತ ಬಂದಾಗ. ವ್ಯಕ್ತಿಯಾಗಿ ಹಾನೆಸ್ಟಿ ಇದೆ, ಸೊ ಒಳ್ಳೆಯವರಿದ್ದಾರೆ, ಕಾಮಿಡಿ ಮಾಡ್ತಾರೆ, ಅಥವಾ ಅವ್ರ ಮಾತಲ್ಲೇ ಕಾಮಿಡಿ ಇದೆ, ಆಡೋ ಮಾತಲ್ಲೇ. ಬಟ್ ಬಿಗ್ ಬಾಸ್ ಮನೆ ಒಳಗಡೆಗೆ ಹೇಗೆ ಸರ್ವೈವ್ ಆಗ್ತಾರೆ ಆ್ಯಂಡ್ ಅದು ಮಾತು ಅನ್ನೋದಿದೆಯಲ್ಲ, ಸೊ ಮೇ ಬಿ ಕೆಲವ್ರಿಗೆ ಅದು ಇರಿಟೇಟ್ ಅಂತ ಅನಿಸ್ಬೋದು ಅಂತ ನನಗನ್ಸುತ್ತೆ. ಓಕೆ, ಸೊ ಇದು ಮಲ್ಲಮ್ಮ ಅವ್ರ ಬಗ್ಗೆ ಆಯಿತು. ಆ್ಯಂಡ್ ಇನ್ನೊಂದೇನಂತಂದರೆ ಅವ್ರನ್ನ ಒಂಟಿಯಾಗಿಯೇ ಬಿಗ್ ಬಾಸ್ ಮನೆ ಒಳಗಡೆಗೆ ಕಳಿಸಿರುವಂಥದ್ದು. ಸೊ ಜನರು ಆಯ್ಕೆ ಮಾಡಿ ಒಬ್ಬರೇ ಸರ್ವೈವ್ ಆಗ್ತಾರೆ ಅನ್ನೋದಕ್ಕೆ. ಆ್ಯಂಡ್ ಮನೆ ಒಳಗಡೆ ಕೂಡ ಅಷ್ಟೇ ಅವ್ರಿಗೆ ಒಂದೊಳ್ಳೆ ರೆಸ್ಪೆಕ್ಟ್ ಕೂಡ ಸಿಕ್ಕಿದೆ ಅಂತ ಹೇಳ್ಬೋದು. ಜೊತೆಗೆ ಸೊ ಇನ್ನು ಅಶ್ವಿನಿ ಅವ್ರ ಬಗ್ಗೆ ಮಾತಾಡಬೇಕು ಅಂತಂದರೆ, ಅಶ್ವಿನಿ ಸೊ 15 ವರ್ಷದಿಂದ ಅವರು ತಂದೆ ತಾಯಿಯಿಂದ ದೂರ ಇದ್ದಾರಂತೆ. ಗೊತ್ತಿಲ್ಲ ಅದು ಏನಕ್ಕೆ ಅಂತ, ಏನು ತಂದೆ ತಾಯಿ ಕಂಡ್ರೆ ಭಯ ಹಾಗೆ ಹೇಗೆ ಅಂತೆಲ್ಲ ಹೇಳ್ತಾ ಇದ್ರು. ಆ್ಯಂಡ್ ಅವರು ಇವಾಗ ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಸ್ಟ್ರಾಂಗ್ ಗರ್ಲ್ ಅಂತ ಅನಿಸುತ್ತೆ. ಯಾಕಂದರೆ ಇಂಡಿಪೆಂಡೆಂಟ್ ಆಗಿಯೇ ಸೊ 15 ವರ್ಷಗಳಿಂದ ಬಂದಿದ್ದಾರೆ, ಫ್ರೆಂಡ್ಸ್ ಇದ್ದಾರೆ. ಆ್ಯಂಡ್ ಫ್ಯಾಮ್ಲಿಯಿಂದ ದೂರ ಇದ್ಕೊಂಡು ಅದು ಹೊರಗಡೆ ಜೀವನ ಮಾಡಿ, ಅದು ಸೀರಿಯಲಲ್ಲಿ ಒಂಚೂರು ಹೆಸರು ಮಾಡಿ ಸೊ ಇಲ್ಲಿವರೆಗೂ ಬಂದಿದ್ದಾರೆ ಅಂತಂದರೆ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಅಂತಲೇ ಅನ್ನಿಸ್ತಾ ಇದೆ. ಆ್ಯಂಡ್ ಯಾರ ಜೊತೆಗೂ ಸೇರಲ್ಲ, ಸೊ ನನ್ನ ಪಾಡಿಗೆ ನಾನು ಇರ್ತೀನಿ. ಸೊ ಅಂದರೆ ಏಕಾಂಗಿಯಾಗಿ ಇರೋವಂಥದ್ದು ಅವ್ರಿಗೇನು ಹೊಸದೇನಲ್ಲ. ಆ್ಯಂಡ್ ಸದ್ಯಕ್ಕಂತೂ ಅವ್ರು ನನಗೆ ಅನಿಸ್ತಾ ಇದೆ ಅವರೆಲ್ಲೋ ಮೇ ಬಿ ನಾನು ಸ್ಟ್ರಾಂಗ್ ಇದ್ದೀನಿ, ಸೊ ನಾನು ಏಕಾಂಗಿಯ ಬದುಕಬಲ್ಲೆ, ನಾನು ಬಿಗ್ ಬಾಸಲ್ಲಿ ಸರ್ವೈವ್ ಆಗಬಲ್ಲೆ ಅಂತ ತೋರಿಸ್ಕೊಳ್ಳಿಕ್ಕೋಸ್ಕರನೇ ಇದನ್ನೆಲ್ಲ ಹೇಳ್ತಿದ್ದಾರೆ ಅನ್ನೋವಂಥದ್ದು ಅನ್ನಿಸ್ತಾ ಇದೆ. ಬಟ್ ಅದನ್ನು ಓಕೆ ಮಾಡಿದರೆ ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಅದನ್ನು ಜಾಸ್ತಿ ಹೇಳ್ಕೊಳ್ಳೋವಂಥ ಒಂದು ಪ್ರಯತ್ನ ಪಡ್ತಿದ್ದಾರೆ ಅಂತ ನನಗೆ ಅನ್ಸುತ್ತೆ. ಆಮೇಲೆ ಕೆಲವು ನೆಗೆಟಿವ್ಗಳನ್ನು ಎಲ್ಲೋ ಅವರು ತಗೊಳ್ಳಿಕ್ಕೆ ಸ್ವಲ್ಪ ಹಿಂಜರಿತಾರೆ ಅಂತ ನನಗನ್ಸುತ್ತೆ. ಫೈಟ್ ಮಾಡ್ತಾರೆ. ಸೊ ನೆಗೆಟಿವ್ ಯಾರಾದರೂ ಹೇಳಿದ್ರೆ ಸೊ ಅದನ್ನು ಅಷ್ಟು ಈಸಿಯಾಗಿ ತೊಗೊಳ್ಳಲ್ಲ ಅಂತ ನನಗನ್ಸುತ್ತೆ. ಫೈಟ್ ಮಾಡುವಂಥ ಒಂದು ಗುಣ ಅವ್ರ ಹತ್ರ ಇದೆ ಅಂತ ನನಗಂತೂ ಸದ್ಯಕ್ಕಂತೂ ಅನ್ನಿಸ್ತಾ ಇದೆ. ಆ್ಯಂಡ್ ಅಶ್ವಿನಿ ಅವ್ರಿಗೆ ಸೊ ಅಲ್ಲಿ ಜಂಟಿಯಾಗಿ ನಮ್ಮ ಯಾರು ಧನುಷ್ ಅವರನ್ನು, ಸಾರಿ ಧನುಷ್ ಅಲ್ಲ, ಅಭಿಷೇಕ್ ಅವರನ್ನು, ಅಭಿಷೇಕ್ ಆ್ಯಂಡ್ ಅಶ್ವಿನಿ ಅವರಿಬ್ಬರನ್ನ ಜಂಟಿಯಾಗಿ ಬಿಗ್ ಬಾಸ್ ಮನೆ ಒಳಗಡೆಗೆ ಕಳಿಸಲಾಗಿದೆ ಅಂತಲೇ ಹೇಳ್ತೀನಿ. ಓಕೆ, ಸೊ ಅಶ್ವಿನಿ ಆ್ಯಂಡ್ ಮಲ್ಲಮ್ಮ ಅವ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ಇನ್ನು ಮುಂದೆ ಸೊ ಇಬ್ಬಿಬ್ಬರು ಕಂಟೆಸ್ಟೆಂಟ್ ಅದು ಒಂದೇ ಸರಿ ಮಾಡುವಂಥ ಪ್ರಯತ್ನ, because ಒಬ್ಬೊಬ್ಬರನ್ನೇ ಮಾಡಲಿಕ್ಕೆ ಸ್ವಲ್ಪ ಎಡಿಟಿಂಗು ಅಪ್ಲೋಡ್ ಮಾಡಲಿಕ್ಕೆ ಎಲ್ಲ ಟೈಮ್ ಹಿಡಿತಾ ಇದೆ. ಸೊ ನೋಡೋಣ, ಇಬ್ಬಿಬ್ರದ್ದು ಒಂದೊಂದು ವಿಡಿಯೋದಲ್ಲಿ ಒಂದು ರಿವ್ಯೂ ಕೊಡ್ತೀನಿ. ಓಕೆ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವ್ಯೂಸೇ ಬರ್ತಾಯಿಲ್ಲ, ಇಷ್ಟು ಕಷ್ಟಪಟ್ಟು ಮಾಡ್ತಾ ಇದ್ದೀನಿ. ಓಕೆ, ಸೊ ನೋಡೋಣ, ಆದರೆ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ನಿಮ್ಮ ಒಂದು ಫ್ರೆಂಡ್ಸ್ಗಾದ್ರೂ ಆಗಿರ್ಬೋದು, ಫ್ರೆಂಡ್ಸ್ ಗ್ರೂಪಲ್ಲಾದರೂ ಆಗಿರ್ಬೋದು. ಓಕೆ, ಇದೇ ರೀತಿಯ ಬಿಗ್ ಬಾಸ್ ಅಪ್ಡೇಟ್ಸ್ಗೆ ಫಾಲೋ ಮಾಡಿ ಅಥವಾ ಸಬ್ಸ್ಕ್ರೈಬ್ ಮಾಡಿ. Okay, bye.